ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಕೇಂದ್ರ ಬಜೆಟ್ ಕುರಿತು ಮೈಸೂರಿನ ನಾಗರಿಕರು ತಮ್ಮ ಅಭಿಪ್ರಾಯ ಹಂಚಿಕೊಂಡಿದ್ದು, ಶಿಕ್ಷಣ ಕ್ಷೇತ್ರ ಹಾಗೂ ದುಡಿಯುವ ವರ್ಗಕ್ಕೆ ಅನುಕೂಲಕರವಾದ ಬಜೆಟ್ ಎಂಬ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಮೈಸೂರು ನಿವಾಸಿ ಗೋವಿಂದರಾಜು, ಕೇಂದ್ರ ಬಜೆಟಿನಲ್ಲಿ ಐಐಟಿ ಮತ್ತು ವೈದ್ಯಕೀಯ ಸೀಟುಗಳ ಸಂಖ್ಯೆ ಹೆಚ್ಚಳ ಮಾಡುವ ನಿರ್ಧಾರ ಸ್ವಾಗತಾರ್ಹವಾದ ಕ್ರಮ. ತಾಂತ್ರಿಕ ಮತ್ತು ವೈದ್ಯಕೀಯ ಶಿಕ್ಷಣ ಪಡೆಯಬೇಕೆಂಬ ಕನಸು ಹೊಂದಿರುವ ಪ್ರತಿಭಾವಂತ ಯುವಜನರಿಗೆ ಇದು ಪೂರಕವಾಗಿದೆ ಎಂದರು.
ವಿದ್ಯಾರ್ಥಿಗಳಿಗೆ I I ಟಿನಲ್ಲಿ ಓದೋ ಕನಸು ಕಾಣೋರಿಗೆ ಅದು ಹೆಚ್ಚು ಅನುಕೂಲ ಆಗುತ್ತೆ.
ಇಲ್ಲ, ಖುಷಿ ಆಗ್ತಾ ಇದೆ ಸರ್. ಸಾಮಾನ್ಯ
ಮತ್ತೋರ್ವ ಮೈಸೂರು ನಿವಾಸಿ ತೇಜಸ್ವಿನಿ, ಬಟ್ಟೆ, ಮೊಬೈಲ್, ಎಲೆಕ್ಟ್ರಾನಿಕ್ ವಸ್ತುಗಳ ಮೇಲಿನ ತೆರಿಗೆ ವಿನಾಯಿತಿಯಿಂದ ಬಡವರಿಗೆ ಸಾಕಷ್ಟು ನೆರವಾಗಲಿದೆ. ಔಷಧಗಳ ಬೆಲೆ ಇಳಿಕೆಯಿಂದ ಹಿರಿಯ ನಾಗರಿಕರ ಮೇಲಿನ ಆರ್ಥಿಕ ಹೊರೆ ಕಡಿಮೆಯಾಗಲಿದೆ ಎಂದರು.
ಮತ್ತು ಮೊಬೈಲು ಈಗ ಆಲ್ಮೋಸ್ಟ್ ಎಲ್ಲರಿಗೂ ಬೇಕೇ ಬೇಕಾಗಿರೋದು ಮೊಬೈಲು. ಅದಿರೋದ್ರಿಂದ ತುಂಬ ಖುಷಿ ಆಗ್ತಾಯಿದೆ ಕಡಿಮೆ ಮಾಡಿರೋದು. ಮತ್ತು ಎಲೆಕ್ಟ್ರಿಕಲ್ ಐಟಮ್ಸ್ಗಳು ಮನೆ ಬಳಕೆಗೆ ಯೂಸ್ ಆಗುತ್ತೆ ಅಂಥವೆಲ್ಲ ಮಾಡಿರೋದು ಖುಷಿ ಆಗ್ತಾಯಿದೆ ಸರ್.
ಎಲ್ಲ ಕ್ಷೇತ್ರ
ವಿದ್ಯಾರ್ಥಿನಿ ಧನುಶ್ರೀ, ಶಿಕ್ಷಣಾರ್ಥಿಗಳ ಪೂರಕವಾದ ಬಜೆಟ್ ಇದಾಗಿದ್ದು ಮಧ್ಯಮ ವರ್ಗದವರಿಗೂ ಅನುಕೂಲಕರವಾಗಿದೆ ಎಂದರು.
ಕ್ಷೇತ್ರ ಎಲ್ಲದಕ್ಕೂ ಎಲ್ಲ ಡೆವಲಪ್ ಮಾಡೋಕ್ಕೆ ಉತ್ತೇಜನ ನೀಡ್ತಿದ್ದಾರೆ. ಮತ್ತು ನಮಗೆ ಅಂದರೆ ಮಿಡಲ್ ಕ್ಲಾಸ್ ಫ್ಯಾಮಿಲಿಯಿಂದ ಬಂದವರು ನಾವು ಆ್ಯಸ್ ಎ ಸ್ಟೂಡೆಂಟಾಗಿ ಏನೇನು ಫೆಸಿಲಿಟೀಸ್ಗಳನ್ನ ಅವರು ಕೊಡಬೇಕು ಆ ರೀತಿ ಎಲ್ಲ ಕೊಟ್ಟಿದ್ದಾರೆ.